ರಸ್ತೆ ಅಗಲೀಕರಣಕ್ಕೆ ರೈತ ಸಂಘ ಆಗ್ರಹ, ಜನಪ್ರತಿನಿಧಿಗಳ ವಿರುದ್ಧ ಪ್ರಭಾಕರ್ ಗೌಡ ಆಕ್ರೋಶ. ಕೋಲಾರದಿಂದ ಶ್ರೀನಿವಾಸಪುರಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯನ್ನು ಅಗಲೀಕರಣ ಮಾಡಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಬಯಲುಸೀಮೆ ಕಾರ್ಯದರ್ಶಿ ಪ್ರಭಾಕರ್ ಗೌಡ ಆಗ್ರಹಿಸಿದ್ದಾರೆ. ಈ ರಸ್ತೆ ತೀರಾ ಕಿರಿದಾಗಿರುವುದರಿಂದ ಅಪಘಾತಗಳು ಹೆಚ್ಚಾಗಿದ್ದು, ಹಲವಾರು ಅಮೂಲ್ಯ ಜೀವಗಳು ಬಲಿಯಾಗಿವೆ ಎಂದು ಅವರು ಆರೋಪಿಸಿದ್ದಾರೆ. ಕಳೆದ ರಾತ್ರಿ ಚಲ್ದಿಗಾನಹಳ್ಳಿ ಕ್ರಾಸ್ ಬಳಿ ಕಾರು ಅಪಘಾತಕ್ಕೀಡಾದ ಸ್ಥಳಕ್ಕೆ ಭೇಟಿ ನೀಡಿದ ನಂತರ ಮಾತನಾಡಿದ ಪ್ರಭಾಕರ್ ಗೌಡ, ಕೋಲಾರವು ಬೃಹತ್ ತರಕಾರಿ ಮತ್ತು ಟೊಮೆಟೊ ಮಾರುಕಟ್ಟೆ ಕೇಂದ್ರವಾಗಿರುವುದರಿಂದ ಪ್ರತಿದಿನ ಸಾವಿರಾರು ವಾಹನಗಳು ಈ ರಸ್ತೆಯಲ್ಲಿ ಸಂಚರಿಸುತ್ತವೆ. ರಸ್ತೆ ಕಿರಿದಾಗಿರುವ ಕಾರಣ ಪ್ರತಿ ತಿಂಗಳು ಅಪಘಾತಗಳು ಸಂಭವಿಸುತ್ತಿದ್ದು, ಹಲವಾರು ಜನ ಪ್ರಾಣ ಕಳೆದುಕೊಳ್ಳುತ್ತಿದ್ದಾರೆ.
ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಬಯಲುಸೀಮೆ ಕಾರ್ಯದರ್ಶಿ, ರಾಜ್ಯ ಕಾರ್ಯದರ್ಶಿಯಾಗಿ ಇವತ್ತೇನು ನಾವು ಈ ರಸ್ತೆ ಕೋಲಾರದಿಂದ ಶ್ರೀನಿವಾಸಪುರ,
ಇಷ್ಟೆಲ್ಲ ನಡೆಯುತ್ತಿದ್ದರೂ ಸ್ಥಳೀಯ ಜನಪ್ರತಿನಿಧಿಗಳು ರಸ್ತೆ ಅಗಲೀಕರಣದ ಬಗ್ಗೆ ಗಮನ ಹರಿಸುತ್ತಿಲ್ಲ ಎಂದು ಅವರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು.
ಕೋಲಾರದಿಂದ ಶ್ರೀನಿವಾಸಪುರ ಹಾದು ಹೋಗೋ ರಸ್ತೆ ಇವತ್ತು ಈ ಟೊಮಾಟೊ ಮಾರ್ಕೆಟ್, ಬೃಹತ್ತಾದ ಮಾರ್ಕೆಟ್ ಟೊಮಾಟೊ ಮಾರ್ಕೆಟ್ ಕೋಲಾರನಲ್ಲಿದೆ.
ತಮ್ಮನ್ನು ಆಯ್ಕೆ ಮಾಡಿದ ಜನರ ಜೀವದ ಬಗ್ಗೆ ಜನಪ್ರತಿನಿಧಿಗಳಿಗೆ ಸ್ವಲ್ಪವೂ ಕಾಳಜಿ ಇಲ್ಲವೇ ಎಂದು ಪ್ರಶ್ನಿಸಿದರು.
ಶ್ರೀನಿವಾಸಪುರ, ಗೋನ್ಪಲ್ಲಿ, ರಾಯಲ್ಪಾಡು ಎಲ್ಲ ಕಡೆಯಿಂದ ಕೂಡ ಈ ಟೊಮಾಟೊ ಗಾಡಿಗಳು ಹೋಗ್ತಾ ಇರ್ತವೆ.
ಕೂಡಲೇ ರಸ್ತೆಯನ್ನು ಅಗಲೀಕರಣ ಮಾಡದಿದ್ದರೆ ಶಾಸಕರ ಮನೆಗಳ ಮುಂದೆ ಪ್ರತಿಭಟನೆ ನಡೆಸುವುದಾಗಿ ಪ್ರಭಾಕರ್ ಗೌಡ ಎಚ್ಚರಿಕೆ ನೀಡಿದ್ದಾರೆ.
ಅದ್ರ ಜೊತೆಗೆ ಇದು ತಿರುಪತಿಗೆ ಎಲ್ಲ ಕಡೆನೂ ಹೋಗುವಂಥ ದಾರಿಯಾಗಿದೆ. ಇದು ಭಾಳಷ್ಟು ಹಾನಿ ಆಗ್ತಾ ಇದ್ದಾವೆ.
ಈ ಅಪಘಾತದಲ್ಲಿ ಕಾರಿನಲ್ಲಿದ್ದ ಪ್ರಯಾಣಿಕರು ಸಣ್ಣ ಪುಟ್ಟ ಗಾಯಗಳೊಂದಿಗೆ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಎಂದು ತಿಳಿದುಬಂದಿದೆ.
ಇವತ್ತು ಒಂದು ತಿಂಗಳಿಗೆ 10-12 ಆಕ್ಸಿಡೆಂಟ್ಗಳಾಗ್ತಾ ಇದ್ದಾವೆ, ವಾರಕ್ಕೆ 2-3 ಆಗ್ತಾ ಇದ್ದಾವೆ. ಅದರಲ್ಲಿ ಸಾವಿಗೀಡಾಗಿರೋರು ಭಾಳಷ್ಟು ಜನ, ಒಂದು ತಿಂಗಳಿಗೆ 3-4 ಜನ ಸಾವಿಗೀಡಾಗಿದ್ದಾರೆ.
ಈ ಘಟನೆಯು ಮತ್ತೊಮ್ಮೆ ಈ ರಸ್ತೆಯ ಅಪಾಯಕಾರಿ ಸ್ಥಿತಿಯನ್ನು ಎತ್ತಿ ತೋರಿಸಿದೆ. ಇದೇ ರೀತಿಯ ಸುದ್ದಿಗಳನ್ನು ಮತ್ತಷ್ಟು ನೀಡಬೇಕಾದರೆ ದಯವಿಟ್ಟು ತಿಳಿಸಿ.
ಕೋಲಾರ ಶ್ರೀನಿವಾಸಪುರ ರಸ್ತೆ ಅಗಲೀಕರಣ ಮಾಡೋದ್ರಲ್ಲಿ.